ಇಟ್ಕೊಳ್ಳಿ ನಿಲ್ರಿ, ಮೊಬೈಲ್ ಇಟ್ಕೊಂಡ್ರೆ ಕೈ ನೋವಾಗಿದೆ.
ಒಂದ್ 2 ಸೆಕೆಂಡ್.
ಸ್ವಲ್ಪ ನೀರ್ ಕೊಡ್ರಿ. Attention. Parade ಸಂಗತಿ ಮಾಡಿದ್ರೆ ಎಲ್ಲ ನಿಲ್ಸು ನೀಟಾಗಿ. ಕೊಲೆ ಪ್ರಯತ್ನದಂತ ಪ್ರಕರಣದಲ್ಲಿ ಭಾಗಿಯಾಗಿರೋದಿದ್ದೀರಿ, ಬದಲಾಗ್ಲಿಕ್ಕೆ ಅವಕಾಶ ಉಂಟು. ಇಷ್ಟು ನಿಲ್ಲಿಸಿ ಇಲ್ಲ, ಅಲ್ಲಿ ಇಲ್ಲಿ ಕೊಲೆಯಾಗಿ ಹೋಗುವಂತ ಸಂದರ್ಭಗಳು ಎದುರಾಗ್ತವೆ. ಅದ್ಯಾವುದು ಬೇಡ ಅಂತಂದ್ರೆ ಒಳ್ಳೆ ಸ್ಥಿತಿ ಬದಲಾಗೋ ಅವಕಾಶ ಇದೆ. ನಿಮಗೆ ಪ್ರತ್ಯೇಕವಾಗಿ ಕರ್ಸಿರೋ ಉದ್ದೇಶ ಏನಂತಂದ್ರೆ ರೆಗ್ಯುಲರ್ ರೌಡಿ ಶೀಟರ್ಗಳು ಅವ್ರ ಜೊತೆ ಬೇಡ ಅಂತ. ಫಸ್ಟ್ ಟೈಮ್ ಅಫೆಂಡರ್ಸ್ ಇದ್ದೀರಿ, ಬಹಳಷ್ಟು ಜನ ಫಸ್ಟ್ ಟೈಮ್ ಗೊತ್ತಿದ್ದೋ ಗೊತ್ತಿಲ್ಲದೋ ಈ ತರ ಕೃತ್ಯಗಳಲ್ಲಿ ಭಾಗಿಯಾಗಿದ್ದೀರಿ, ಬದಲಾವಣೆ ಮಾಡಾಗುತ್ತೆ.
ಸರ್, ಈ ಕಡೆ ಬರ್ರಿ. ಸರ್ ನಮಸ್ತೆ.
ಮನುಷ್ಯರ ನಮ್ ನೋಡ್ರಿ. ನೀವು ಇದ್ದರೆ ನಾವು ಇದ್ದಿದ್ರ ಹೌದಲ್ಲ? ನೀವು ಇದ್ದರೆ ನಾವು
ಹಳಿಯವ್ರ ಜಾಗಕ್ಕೆ ನೀವು ಬಂದ್ರೆ ನಿಮ್ಮ ಹೆಸರು ಇಲ್ಲ.
ಅದನ್ನ ಕೇಳಿದಿರಿ, ಅವ್ರ ಜಾಗಕ್ಕೆ ನೀವು ಬಂದಿರಿ ಅಂತೇಳಿ. ಇವತ್ತು ಒಂದೇ ದಿನ ಅಂತ್ರಿ ಅವರು. ಏ ಬಾಯ್, ನಮಸ್ತೆ ರೀ ಬಾಯ್, ಈಗ ಬಂದ್ರಿ?
ಯಾವ ಬ್ರ್ಯಾಂಡ್? ಹಾ, 100 ರೂಪಾಯಿ. ಬಸ್ತಿ ಅಲ್ಲಿಗೆ ಒರಿಜಿನಲ್ ಪ್ರಾಕ್ಸ್ ಡೂಪ್ಲಿಕೇಟ್? ಒರಿಜಿನಲ್. ಏನ್ ಮಾಡ್ತೀವಿ ಕೆಲಸ? ಹೊಲ ಮನೆ ಕೆಲಸ ಮಾಡ್ತೀವಿ. ಹೊಲ ಮನೆ ಕೆಲಸ ಮಾಡೋದು ಕೇಸ್ಗಳಲ್ಲಿ ಏನ್ ನಿಮ್ ಸ್ಟೈಲ್? ನಿಮ್ಮ ಮನೇಲಿ ಯಾರು ಹೇಳೋದಿಲ್ಲ? ಯಾವ ದೇವರು? ದೇವ್ರದ್ದು ಹೇಳಕ್ ಹೋಗ್ಬೇಕು. ಯಾವ ದೇವರು? ತಿರುಪತಿ. ಎಲ್ಲ ಪುಣ್ಯ ಮಾಡಿದವ್ರಿಗೆ, ಯಾವ ಕೇಸ್ ಇದ್ದವ್ರಿಗೆ ಆ ದೇವ್ರ ಆಶೀರ್ವಾದ ಮಾಡೋದು ಕಷ್ಟ. ನಿಮ್ಗೆ ಮಾಡ್ತಾನ? ಹೋಗ್ ಫಸ್ಟ್ ಮನೆ ತಂದೆ ತಾಯಿ ನೀಟಾಗಿ ನೋಡ್ಕೊ. ಏನ್ ಸ್ಟೈಲ್? ಯಾವ ಕೇಸ್? ಒಳಗಿದ್ ಬಂದ? ಎಷ್ಟು ದಿವಸ ಇದ್ದೆ? 15 ದಿನ. ಬುದ್ಧಿ ಬಂತ? ಏನಕ್ಕಾಗಿದ್ದು ಗಲಾಟೆ? ಆಗಿದೆ. ಒಳ್ಳೆ ರೀತಿ ನೀವು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡಿದ್ಯಾ, ಒಳ್ಳ್ಳೇದಾಗುತ್ತಾ? ಮನೆ ತಲೆ ಇಟ್ಕೊಂಡು ಓಡಾಡ್ಬೇಕು. ಎಲ್ಲಿ ಗಲಾಟೆ ಆಗಿತ್ತು? ಏನಾಗತ್ತೆ? ಮುಂದುವರ್ಸ್ತೀಯಾ ಇದನ್ನ? ಇಲ್ಲಿ ನಿಲ್ಲಿಸ್ತೀಯ? ಹಾ, ಮುಂದುವರ್ಸ್, ನಮ್ಗೇನ್ ಸಮಸ್ಯೆ ಇಲ್ಲ. ಏನೋ ನೀನು ಸೆಕೆಂಡ್ ಇಯರ್ ಸೈನ್ಸ್, ಆಮೇಲೆ ನಿಲ್ಸ್ದ? ಏನ್ ಜಾಬ್? ಒಳ್ಳೆದಾಗಕ್ಕೆ ಹಾಕಿದ ಇನ್ನೊಂದು ಥರ ಕೆಲಸ ಮಾಡಿ ಸಿಕ್ಕಿ ಬಿಡ್ಲಿಕ್ಕೆ ಹೋಗ್ತೀವಿ. ಹಾ, ಅಯ್ಯಪ್ಪ ಸ್ವಾಮಿ ಗೊತ್ತಾ ನಿಮ್ಗೆ? ಒಳ್ಳೆ ಸ್ವಭಾವ ಅಂತ. ಮಾಡ್ಬಾರ್ದು ಮಾಡಿದ್ರೆ ಏನಿಲ್ಲ, ಪದಾರ್ಥ ಉಳಿದ್ರಿ ನೋಡಿದಿರಲ್ಲ, ಬಾರಿ ಬಾರಿ ಚಿಕ್ಕ ದೇವರ ಯಾವ್ದೋ ದೇವರಿಗೆ ಪದ್ಧತಿಯಿಂದ ಇದ್ದೀರಾ? ಇಲ್ಲ ಕುಡಿಯೋದು ಗಿಡಿಯೋದೆಲ್ಲ ಬಿಟ್ಟು ಮೊದಲು ಮಾಡಿಲ್ವಾ? ಯಾವಾಗ ಹೋಗೋದು? ಜನವರಿ. ಜನವರಿ 7ಕ್ಕೆ. ಜೊತೆ ಹೋಗ್ತಿದ್ದೀರಾ?
ಬೇರೆ ಬೇರೆ.
ನಾವು 4 ತಾರೀಕು. ಓಕೆ, ಅಟ್ಲೀಸ್ಟ್ ಮಾಲೆ ಹಾಕಿದ್ವಿ, ಒಳ್ಳೇದಾಗ್ಲಿ ಅಂತ. ಸೇಫ್ಟಿ ಮುಗಿಸ್ಕೊಂಡು ಒಳ್ಳೆ ರೀತಿ ರೌಡಿ ಶೀಟ್ ಕ್ಲೋಸ್ ಮಾಡ್ಕೊಡ್ತೀವಿ, ಒಳ್ಳೆ ರೀತಿ ಇದ್ರೆ. ಪಾಪ ನಿಮ್ಮಿಂದ ಯಾರು ತಲೆ ತಪ್ಪಿಸ್ತದೆ ಪಾಪ. ನೀನು ಯಾವುದೇ
ನೋಡ್ರಿ, ಇವ್ರು ಹೇಳ್ರಿ.
ಓಕೆ, ಒಳ್ಳೆ ರೀತಿಯಲ್ಲಿ ಫಸ್ಟ್ ಮುಗಿಸ್ತೀವಿ ಅಲ್ಲಿಗೆ. ಕ್ಯಾನ್ಸಲ್ ಆಗಿದೆಯಾ? ಕ್ಯಾನ್ಸಲ್. ಗುರು ಸಾಬ್ರಿ ಬೇಡ, ನಿಮ್ ವ್ಯವಹಾರ ವ್ಯಾಪಾರ ಮಾಡ್ಕೊಂಡು ಇದ್ಬಿಡು, ನಿಮಗೂ ಒಳ್ಳೇದು. ಹೋಗು. ಹುಡುಗ, ನಾವು 25 ವರ್ಷ 30 ವರ್ಷ ಓಡಿಸ್ತೀವಿ ಗಾಡಿ, 25 ವರ್ಷ ಒಂದು ದಿವಸ ಬಿಟ್ಟಿಲ್ಲಪ್ಪ. ಕಂಟಿನ್ಯೂ ಮಾಡ್ತೀನಿ ನಾನು. ಏನಿದು? ನೀನು ತೋರ್ಸು. ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ರೌಡಿ ಶೀಟರ್ಗಳಿರ್ಬೋದು ಅಥವಾ ಸಾರ್ವಜನಿಕ ಸ್ಥಳಗಳಲ್ಲಿ ಮಾರಕಾಸ್ತ್ರಗಳನ್ನು ಉಪಯೋಗಿಸ್ಕೊಂಡು ಕೃತ್ಯಗಳನ್ನ ಎಸಗಿ ಸಾರ್ವಜನಿಕರಲ್ಲಿ ಭಯ ಉಂಟು ಮಾಡುವಂತ ಪ್ರಯತ್ನ ಮಾಡಿರುವಂಥ ವ್ಯಕ್ತಿಗಳಿರ್ಬೋದು. ಅದೇ ರೀತಿ ಸಾರ್ವಜನಿಕ ಸ್ಥಳಗಳಲ್ಲಿ ತಮ್ಮ ಒಂದು ಪ್ರೆಸೆನ್ಸ್ ಮತ್ತೆ ಡಾಮಿನೇಷನ್ ತೋರಿಸ್ಲಿಕ್ಕಾಗಿ ಅಪರಾಧ ಕೃತ್ಯಗಳನ್ನ ಎಸಗುವಂಥವ್ರು ಇರ್ಬೋದು. ಅಂಥವ್ರ ಮೇಲೆ ನಿರಂತರವಾಗಿ ನಾವು ವಾಚ್ ಮಾಡ್ತಾ, ಪ್ರಕರಣ ದಾಖಲಾದಂಥ ಸಂದರ್ಭದಲ್ಲಿ ಅವ್ರಗಳ ಮೇಲೆ ಕ್ರಮವನ್ನ ಕೈಗೊಳ್ತಾ, ಇನ್ನು ಪ್ರಕರಣಗಳು ಘಟಿಸೋದಕ್ಕಿಂತ ಮುಂಚೆನೆ ಸಾಕಷ್ಟು ಮುಂಜಾಗ್ರತಾ ಕ್ರಮವನ್ನು ನಾವು ತಗೋತಾ ಬಂದಿದ್ದೇವೆ. ಅವಳಿ ನಗರದಲ್ಲಿ ದಾಖಲೆಯ ಸಂಖ್ಯೆಯಲ್ಲಿ GoondaAct ಇರ್ಬೋದು, ಗಡಿಪಾರು ಪ್ರಕ್ರಿಯೆಯನ್ನ ಜಾರಿ ಮಾಡಿರುವಂಥದ್ದು ಇರ್ಬೋದು. ಅದೇ ರೀತಿ ಅವ್ರಗಳ ಮೇಲೆ ಮುಂಜಾಗ್ರತಾ ಕ್ರಮವಾಗಿ BNSS ಅಲ್ಲಿ ವಿವಿಧ ಕಲಂಗಳ ಅಡಿಯಲ್ಲಿ ಕ್ರಮವನ್ನ ಜರುಗಿಸುವಂಥದ್ದು ಮಾಡ್ತಾ ಬಂದಿದ್ದೇವೆ.
ಈ ವರ್ಷದಲ್ಲಿ ಒಟ್ಟು 4 ಜನರ ಮೇಲೆ ನಾವು ಗೂಂಡಾ ಆಕ್ಟ್ ಅನ್ನ ಈಗಾಗಲೇ ಹಾಕಿದ್ವಿ. ಅದ್ರ ಮಾಹಿತಿ ನಮಗೆ ಈಗಾಗಲೇ ನೀಡಲಾಗಿದೆ. ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯ ಸಾಗರ್, ಕೇಶವಪುರ್ ಪೊಲೀಸ್ ಠಾಣೆಯ ಮಂಜುನಾಥ್ ಅಲಿಯಾಸ್ ಸೈಂಟಿಸ್ಟ್ ಮಂಜ, ಅದೇ ರೀತಿ ಶಹರ ಪೊಲೀಸ್ ಠಾಣೆಯ ದಾವೂದ್, ಅದೇ ರೀತಿ ಬೆಂಡಿಗೇರಿ ಪೊಲೀಸ್ ಠಾಣೆಯ ಲಕ್ಷ್ಮಣ್ ಅಲಿಯಾಸ್ ಗಬ್ಯ, ಈ 4 ಜನರನ್ನ ನಾವು ಗೂಂಡಾ ಆಕ್ಟ್ ಅಡಿಯಲ್ಲಿ ಬಂಧನ ಮಾಡಿಕೊಂಡು ಈ ಹಿಂದೆ ಜೈಲಿಗೆ ಬಿಡುವಂತ ಕೆಲಸ ಮಾಡಿದ್ವಿ. ಇದು ಜೂನ್ 2ನೇ ತಾರೀಕು ಮತ್ತು ಜೂನ್ 3ನೇ ತಾರೀಕು ಹಾಗೂ ಜೂನ್ 5ನೇ ತಾರೀಕು 3 ಪ್ರತ್ಯೇಕ ದಿನಗಳಲ್ಲಿ 4 ಜನರ ಮೇಲೆ ಗೂಂಡಾ ಆಕ್ಟ್ ಅನ್ನ ಜಾರಿ ಮಾಡಿದ್ವಿ. ಅದು ನ್ಯಾಯಾಲಯದಲ್ಲಿ ಕೂಡ ಅಡ್ವೈಸರಿ ಬೋರ್ಡ್ ಅಂತ ಏನು ಹೈಕೋರ್ಟ್ ಅಲ್ಲಿ ಇರುತ್ತೆ, ಅದು ಕೂಡ ಅಪ್ಹೋಲ್ಡ್ ಮಾಡಿದೆ. ಅಪ್ಹೋಲ್ಡ್ ಮಾಡಿಬಿಟ್ಟು ಅವ್ರನ್ನ ನಾವು ವಶಕ್ಕೆ ತಗೊಂಡು ಧಾರವಾಡ, ಕಲಬುರಗಿ, ಮೈಸೂರು ಮತ್ತು ಬಳ್ಳಾರಿ ಜೈಲ್ಗೆ ಬಿಟ್ಟಿದ್ವಿ. ನಾವು ಅವ್ರನ್ನ ವಶಕ್ಕೆ ತಗೊಂಡು ಜೈಲ್ಗೆ ಬಿಟ್ಟ ದಿನದಿಂದ 1 ವರ್ಷಗಳ ಕಾಲ ಇವರು ಬಂಧನದಲ್ಲಿ ಇರಬೇಕು ಅಂತಂದು ಹೈಕೋರ್ಟ್ ಆದೇಶ, ಹೈಕೋರ್ಟ್ ಅಡ್ವೈಸರಿ ಬೋರ್ಡ್ ಅಲ್ಲಿ ನಮಗೆ ಆದೇಶ ಆಗಿದೆ. ಆ ಪ್ರಕಾರ ಪ್ರಕ್ರಿಯೆಯನ್ನ ಜಾರಿ ಮಾಡಲಾಗಿದೆ. ಅದನ್ನ ಹೊರತಾಗಿ ಸುಮಾರು ಒಟ್ಟು 106 ಜನರ ಮೇಲೆ ನಾವು ಗಡಿಪಾರು ಪ್ರಕ್ರಿಯೆಯನ್ನ ಮಾಡಿದ್ವಿ. ಅದು ಠಾಣಾವಾರು ಸಂಖ್ಯೆಯನ್ನು ಕೂಡ ನಾನು ಹಿಂದೆ ಕೊಟ್ಟಿದ್ದೆ. ಅದರಲ್ಲಿ ರೌಡಿ ಶೀಟರ್ಸು, ಸಂಘಟಿತ ಅಪರಾಧಗಳಲ್ಲಿ ಭಾಗಿಯಾಗಿರುವಂಥವ್ರು, MOBs ಅಂದ್ರೆ ರಾಬರಿ, ಡಕಾಯಿತಿ ಅಂತ ಒಂದು ಘೋರ ಕೃತ್ಯಗಳನ್ನು ಮಾಡಿರುವಂಥವ್ರು, ಮತ್ತೆ NDPS drug ಕೇಸ್ಗಳಲ್ಲಿ ಇನ್ವಾಲ್ವ್ ಆಗಿರೋರ ಮೇಲೆ ಒಟ್ಟಾರೆಯಾಗಿ 106 ಜನರ ಮೇಲೆ ನಾವು ಗಡಿಪಾರನ್ನ ಮಾಡಿದ್ವಿ. ಮುಂದುವರೆದು 2 ಪ್ರತ್ಯೇಕ ಗೂಂಡಾ ಕಾಯ್ದೆ, ಅಂದ್ರೆ ಇದನ್ನ ಗೂಂಡಾ ಕಾಯ್ದೆ ಅಂತ ಕರೀತಾರೆ. ಇದು ಆಕ್ಚುಲಿ ಕರ್ನಾಟಕ ಕಳ್ಳಬಟ್ಟ ಸಾರಾಯಿ ವ್ಯವಹಾರಗಳ, ಮಾದಕ ವಸ್ತು ಅಪರಾಧಿಗಳ, ಜೂಜುಕೋರರ, ಗೂಂಡಾಗಳ, ಅನೈತಿಕ ವ್ಯವಹಾರ ಅಪರಾಧಿಗಳ, ಕೊಳಚೆ ಪ್ರದೇಶಗಳನ್ನು ಕಬಳಿಸುವವರ ಮತ್ತು ವಿಡಿಯೋ ಅಥವಾ ಆಡಿಯೋ ಪೈರೇಟ್ಸ್ ಅಧಿನಿಯಮ 1985, ಇದನ್ನ ಗೂಂಡಾ ಆಕ್ಟ್ ಅಂತ ಕರೀತಾರೆ. ಅದರ ಕಲಂ 3ರಲ್ಲಿ ನಮಗಿರುವಂತಹ ಅವಕಾಶವನ್ನು ಉಪಯೋಗಿಸ್ಕೊಂಡು ನಾವು ಗೂಂಡಾ ಕಾಯ್ದೆಯನ್ನ ಮತ್ತೆ ಇಬ್ಬರು ವ್ಯಕ್ತಿಗಳ ಮೇಲೆ ಈಗ ಜಾರಿ ಮಾಡಿದ್ದೇವೆ. ಒಬ್ಬನ ಹೆಸರು ರೆಹಮತ್ ಅಂತಂದು, ಇವನು ಹಳೆ ಹುಬ್ಬಳ್ಳಿ ಕಸ್ಬಾಪೇಟೆ ಗಂಟಿಕೇರಿ ಪೊಲೀಸ್ ಠಾಣೆಯಲ್ಲಿ ರೌಡಿ ಶೀಟ್ ಇದೆ. ಮತ್ತೆ ಇವನ್ ಮೇಲೆ ಈವರೆಗೂ ಒಟ್ಟು 27 ಪ್ರಕರಣಗಳು ದಾಖಲಾಗಿದೆ. ಒಂದು ಕೊಲೆ ಪ್ರಕರಣ, 3 ಕೊಲೆ ಪ್ರಯತ್ನದ ಪ್ರಕರಣ, ಒಂದು ಅಟ್ರಾಸಿಟಿ ಪ್ರಕರಣ, 2 NDPS, ಒಂದು ಆರ್ಮ್ಸ್ ಆಕ್ಟ್ ಸೇರಿದಂತೆ ಒಟ್ಟು 27 ಪ್ರಕರಣಗಳು ದಾಖಲಾಗಿದೆ. ಇವನ್ನ ಬಳ್ಳಾರಿ ಕೇಂದ್ರ ಕಾರಾಗೃಹಕ್ಕೆ ಬಂಧನದ ಆದೇಶ ಮಾಡಿ ಬಿಟ್ಟು ಬಂದಿರುವಂತ ಕೆಲಸ ಆಗಿದೆ. ಅದೇ ರೀತಿ ಇನ್ನೊಬ್ಬ ಮೊಹಮ್ಮದ್ ರಫೀಕ್ ಅಂತಂದು, ಇವನ್ ಮೇಲೆ ಒಟ್ಟು 13 ಪ್ರಕರಣಗಳಿದೆ. ಇದರಲ್ಲಿ 3 ಕೊಲೆ ಪ್ರಯತ್ನದ ಪ್ರಕರಣ, 2 ಡ್ರಗ್ಸ್ ಪ್ರಕರಣ, ಒಂದು ಆರ್ಮ್ಸ್ ಆಕ್ಟ್ ಪ್ರಕರಣ ಸೇರಿದಂತೆ 13 ಪ್ರಕರಣ. ಇವನ್ನ ನಾವು ಬೆಳಗಾವಿ ಕೇಂದ್ರ ಕಾರಾಗೃಹಕ್ಕೆ ಬಿಟ್ಟು ಬಂದಿದ್ದೇವೆ. ಇವನ್ನ ಈ ಹಿಂದೆ 2025ರಲ್ಲಿ ಕಲಬುರಗಿ ಜಿಲ್ಲೆಗೆ ಗಡಿಪಾರ್ ಮಾಡಿದ್ವಿ. ಗಡಿಪಾರ್ ಮಾಡಿದಾಗ್ಯೂ ಕೂಡ ಅವನು ಗಡಿಪಾರು ಅವಧಿಯನ್ನ ಮುಗಿಸ್ಕೊಂಡ್ ಬಂದು ಇಮಿಡಿಯೇಟ್ ಆಗಿ ಅವನು ಮತ್ತೊಂದು ಕೃತ್ಯದಲ್ಲಿ ತೊಡಕೊಂಡಿದ್ದರಿಂದ ಅವನ ಮೇಲೆ ಗೂಂಡಾ ಆಕ್ಟ್ ಜಾರಿ ಮಾಡುವಂಥದ್ದು ಮಾಡಿದ್ವಿ. ಇದು ಗೂಂಡಾ ಆಕ್ಟ್ ಬಗ್ಗೆ ಮಾಹಿತಿ ಆದ್ರೆ, ಮುಂದುವರೆದು ಒಟ್ಟು 26 ಜನರ ಮೇಲೆ ಗಡಿಪಾರು ಆದೇಶವನ್ನ ಈ ವಾರದಲ್ಲಿ ಮಾಡಿದ್ದೀವಿ. ಅದೇ ಠಾಣಾವಾರು ವಿವರಗಳನ್ನು ಕೂಡ ನಾನು ಕೊಟ್ಟಿದ್ದೇನೆ. ಇದರಲ್ಲಿ 23 ಜನ ರೌಡಿ ಶೀಟರ್ಸ್ ಮತ್ತೆ ಒಬ್ಬ MOB, ಅಂದ್ರೆ ಪ್ರಾಪರ್ಟಿ ಅಫೆನ್ಸಸ್ ಅಲ್ಲಿ ಇನ್ವಾಲ್ವ್ ಆಗಿರೋನು, ಮತ್ತೆ ಇಬ್ಬರು ಸಂಘಟಿತ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಿರುವಂತರು. ಒಟ್ಟು 26 ಜನರ ಮೇಲೆ ಗಡಿಪಾರು ಆದೇಶವನ್ನು ಮಾಡಿದ್ದೇವೆ. ಒಟ್ಟಾರೆಯಾಗಿ 2 ಗೂಂಡಾ ಆಕ್ಟ್ ಮತ್ತೆ 26 ಗಡಿಪಾರನ್ನ ಫ್ರೆಶ್ ಆಗಿ ಈ ವಾರದಲ್ಲಿ ಮಾಡಿರುವಂತದ್ದು. ಮತ್ತು ಈ ವರ್ಷದಲ್ಲಿ ಈವರೆಗೆ 6 ಗೂಂಡಾ ಆಕ್ಟ್ ಮತ್ತೆ 132 ಜನರ ಮೇಲೆ ನಾವು ಗಡಿಪಾರು ಆದೇಶವನ್ನ ಮಾಡಿರುವಂತದ್ದು ಇದೆ. ಇವ್ರುಗಳ ಗಡಿಪಾರುಗೊಂಡಿರುವಂತಹ ಆಸಾಮಿಗಳು ಹೇಳೋದಾದ್ರೆ 3 ಜನ ಹಳೆ ಹುಬ್ಳಿ ಪೊಲೀಸ್ ಸ್ಟೇಷನ್ ಅವರಿದ್ದಾರೆ. ದತ್ತು ಸಾ ಅಂತ ಒಬ್ಬ, ಕೃಷ್ಣ ಅಂತ, ವಿಷ್ಣು ಅಂತ. ಕೇಶವಪುರದಲ್ಲಿ ಇರುವಂತ ಇಬ್ಬರಲ್ಲಿ ಒಬ್ಬ ಹುಸೇನ್ ಸಾಬ್, ಇನ್ನೊಬ್ಬ ವಿನೋದ್ ಕುಮಾರ್. ಅಶೋಕ್ ನಗರ ಪೊಲೀಸ್ ಠಾಣೆಯಲ್ಲಿ ಸಾಯಿನಾಥ್, ಕಸಬಾಪೇಟೆ ಪೊಲೀಸ್ ಠಾಣೆಯ ಪ್ರವೀಣ್, ವಿಶ್ವನಾಥ್, ನಾಗರಾಜ್, ಅದೇ ರೀತಿ ಹುಬ್ಬಳ್ಳಿ ಉಪನಗರದಲ್ಲಿ ಪ್ರವೀಣ್, ವಿದ್ಯಾಗಿರಿಯ ಸೂರಜ್, ಹುಬ್ಬಳ್ಳಿಯ ಕಮರಿಪೇಟೆಯ ಮೊಹಮ್ಮದ್ ಶೋಯಿಬ್, ವಿದ್ಯಾನಗರ ಪೊಲೀಸ್ ಠಾಣೆಯ ರಾಕೇಶ್, ಅದೇ ರೀತಿ ಹುಬ್ಬಳ್ಳಿ ಕಮರಿಪೇಟೆಯ ಸಂಜಯ್, ಹುಬ್ಬಳ್ಳಿ ಶಹರ ಪೊಲೀಸ್ ಠಾಣೆಯ ಟಿಪ್ಪು ಸುಲ್ತಾನ್, ಧಾರವಾಡ ಶಹರ ಪೊಲೀಸ್ ಠಾಣೆಯ ಆಯಾನ್ ಮತ್ತು ಮಲ್ಲಿಕ್ ಜಾನ್, ಹುಬ್ಬಳ್ಳಿ ಉಪನಗರದ ಹನುಮಂತ್, ಹುಬ್ಬಳ್ಳಿ ಶಹರದ ಮುಬಾರಕ್, APMCಯ ನಾಗರಾಜ್, ಬೆಂಡಿಗೇರಿ ಪೊಲೀಸ್ ಠಾಣೆಯ ರೋಹಿತ್, ಬೆಂಡಿಗೇರಿ ಪೊಲೀಸ್ ಠಾಣೆಯ ಇತರ ಆರೋಪಿಗಳಾದಂತಹ ತೌಸೀಫ್ ಮತ್ತು ವಿನೋದ್, ಅದೇ ರೀತಿ ಮತ್ತೊಬ್ಬ ಕಮರಿಪೇಟೆಯ ರಾಘವೇಂದ್ರ, ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯ ಹಜರತ್ ಅಲಿ ಮತ್ತು ಇರ್ಫಾನ್ ಸೇರಿದಂತೆ ಒಟ್ಟು 26 ಜನರನ್ನು ನಾವು ಗಡಿಪಾರು ಆದೇಶ ಮಾಡಿದ್ದೇವೆ. ಒಟ್ಟಾರೆಯಾಗಿ ಗೂಂಡಾ ಆಕ್ಟ್ ಮತ್ತೆ ಗಡಿಪಾರು ಈ ಎರಡು ಮಾಡುವಂಥದ್ದು ಮುಂಜಾಗ್ರತಾ ಕ್ರಮವಾಗಿ ಈ ತರ ಕ್ರಿಮಿನಲ್ ಎಲಿಮೆಂಟ್ಸ್ ಇಂದ ಮತ್ತೆ ಅಪರಾಧಗಳು ರಿಪೀಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಮಾಡಿರುವಂಥದ್ದು. ಟೋಟಲಿ ನಮ್ಮ ಹುಬ್ಬಳ್ಳಿ ಧಾರವಾಡ ಅವಳಿ ನಗರಗಳ ಪೊಲೀಸ್ ಕಮಿಷನರೇಟ್ ಅಲ್ಲಿ ಈ ವರ್ಷದಲ್ಲಿ 6 ಗೂಂಡಾ ಆಕ್ಟ್ ಮತ್ತು 132 ಗಡಿಪಾರು ಆದೇಶಗಳನ್ನ ಮಾಡಲಾಗಿದೆ. ಮುಂದುವರೆದು ನಾವು ನಮ್ಮ ಇನ್ನೊಂದು ಸೆಕೆಂಡ್ ಬ್ರೀಫಿಂಗ್. ಅದೇ ರೀತಿ ನಾವು ಹುಬ್ಬಳ್ಳಿ ಧಾರವಾಡದಲ್ಲಿ ನಡೆದಂತ ಎಲ್ಲ ಕೊಲೆ ಪ್ರಯತ್ನ ಪ್ರಕರಣಗಳ ಪರಿಶೀಲನೆ ಮಾಡಿ ಸಮಾಲೋಚನೆ ಮಾಡಿದಂಥ ಸಂದರ್ಭದಲ್ಲಿ ಬಹಳಷ್ಟು ಜನ ಚಿಕ್ಕ ಚಿಕ್ಕ ಹುಡುಗರು, ಅಂದ್ರೆ 18, 19, 20 ವಯಸ್ಸಿರುವಂಥವ್ರು, ಕೆಲವರು ಅಪ್ರಾಪ್ತರು ಸೇರಿದಂತೆ ಬಹಳಷ್ಟು ಜನ ಹೊಸದಾಗಿ ಕ್ರೈಮ್ ಮಾಡ್ತಿರುವಂಥದ್ದು ನಮ್ಮ ಪರಾಮರ್ಶೆಯಲ್ಲಿ ಕಂಡು ಬಂದಿದೆ.
ಅದರ ಸ್ವಲ್ಪ ಹಿನ್ನೆಲೆ ನಾವು ಸ್ಟಡಿ ಮಾಡಿದಂಥ ಸಂದರ್ಭದಲ್ಲಿ ಯಾರು ಎಕ್ಸಿಸ್ಟಿಂಗ್ ರೌಡಿ ಶೀಟರ್ಸ್ ಇರ್ತಾರೆ, ಅವರು ಕೃತ್ಯಗಳು ಮಾಡಿದಂಥ ಸಂದರ್ಭದಲ್ಲಿ ಕೃತ್ಯಗಳು ಭಾಗಿಯಾಗಿರೋ ಪ್ರಕರಣಗಳ ಸಂಖ್ಯೆ ಜಾಸ್ತಿಯಾಗಿ ಮತ್ತೆ ಗಡಿಪಾರು, ಗೂಂಡಾ ಆಕ್ಟು ಈ ತರ ಇತರೆ ಪೊಲೀಸ್ ಇಲಾಖೆಯ ಕ್ರಮಗಳನ್ನ ಕೈಗೊಳ್ತಾರೆ ಅನ್ನೋದ್ರ ಹಿನ್ನೆಲೆಯಲ್ಲಿ ಯಾವ್ದಾದ್ರು ಕೃತ್ಯ ಮಾಡುವಂತ ಸಂದರ್ಭದಲ್ಲಿ ಹೊಸದಾಗಿ ಹುಡುಗರನ್ನ ಇಟ್ಕೊಂಡ್ಬಿಟ್ಟು ಅವ್ರ ಕಡೆಯಿಂದ ಅಫೆನ್ಸ್ ಮಾಡಿಸಿರುವಂಥದ್ದು ನಮಗೆ ಕಂಡು ಬಂತು. ಹಂಗಾಗಿ ಫಸ್ಟ್ ಟೈಮ್ ಅಫೆಂಡರ್ಸ್ ಅನ್ನೋ ಕಾರಣಕ್ಕೆ ನಮ್ಮಲ್ಲಿ ಕೆಲವು ರೌಡಿ ಶೀಟ್ ತೆಗೆಯೋದನ್ನ ನಮ್ಮ ಅಧಿಕಾರಿಗಳು ಮಾಡಿರಲಿಲ್ಲ. ಹಂಗಾಗಿ ಇದೊಂದು ಸಂಪೂರ್ಣ ಪರಾಮರ್ಶೆ ಮಾಡಿ 2024 ಮತ್ತು 25ನೇ ಸಾಲಿನಲ್ಲಿ ದಾಖಲಾಗಿರುವಂತಹ ಕೊಲೆ ಪ್ರಯತ್ನದ ಪ್ರಕರಣಗಳು, ಇದರಲ್ಲಿ ಸುಮಾರು 230ಕ್ಕೂ ಹೆಚ್ಚು ಕೊಲೆ ಪ್ರಯತ್ನದ ಪ್ರಕರಣಗಳು 2 ವರ್ಷಗಳಲ್ಲಿ ಇಲ್ಲಿ ನಮ್ಮಲ್ಲಿ ನಡೆದಿರುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಅದರಲ್ಲಿ ಕೆಲವೇ ಕೆಲವು ಕೌಟುಂಬಿಕ ಹಿನ್ನೆಲೆಯಲ್ಲಿ ಆಗಿರುವಂಥದ್ದು, ಗಂಡ ಹೆಂಡತಿ ನಡುವೆ ಅಥವಾ ಅತ್ತೆ ಸೊಸೆ ಅಥವಾ ಅಣ್ಣ ತಮ್ಮಂದ್ರ ನಡುವೆ ಆಗಿರುವಂಥವು ಬಹಳ ಕಡಿಮೆ. ಅದನ್ನು ಹೊರತುಪಡಿಸಿ ಯಾರ್ಯಾರು ಸಾರ್ವಜನಿಕ ಸ್ಥಳಗಳಲ್ಲಿ ಮತ್ತು ಹಣಕಾಸಿನ ವ್ಯತ್ಯಾಸ, ವೈಯಕ್ತಿಕ ದ್ವೇಷ, ಪ್ರೇಮ ವೈಫಲ್ಯ ಈ ತರದ ಬೇರೆ ಬೇರೆ ಹಿನ್ನೆಲೆಯಲ್ಲಿ ಕೃತ್ಯಗಳನ್ನ ಎಸಗಿದ್ದಾರೆ. ಅಂತ ಸುಮಾರು 900 ಜನರನ್ನ ಐಡೆಂಟಿಫೈ ಮಾಡಿದ್ದಾರೆ. ಐಡೆಂಟಿಫೈ ಮಾಡಿ ಅದರಲ್ಲಿ ಮ್ಯಾಕ್ಸಿಮಮ್ ಎಲ್ಲರನ್ನೂ ಆರೋಪಿಗಳು ಯಾರಿದ್ದಾರೆ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಕೆಲವರು ಇನ್ನೂ ಅರೆಸ್ಟ್ ಆಗುವಂಥದ್ದು ಬಾಕಿ ಇದೆ. ಅದರಲ್ಲಿ ಇವತ್ತು 24, 25ನೇ ಸಾಲಿನ 2 ವರ್ಷಗಳಲ್ಲಿ ದಾಖಲಾಗಿರುವಂಥ ಕೊಲೆ ಪ್ರಯತ್ನ ಪ್ರಕರಣಗಳಲ್ಲಿನ ಆರೋಪಿಗಳನ್ನ ಪೆರೇಡ್ ಮಾಡಬೇಕು ಅಂತಂದು ನಿರ್ಧರಿಸಿ ಕಳೆದ 2 ದಿನಗಳಿಂದ ಪೂರ್ವ ತಯಾರಿ ಮಾಡಿಕೊಂಡು ನಿನ್ನೆ ರಾತ್ರಿಯಿಂದ ಅವ್ರ ಮನೆಗಳಿಗೆ ಭೇಟಿ ನೀಡಿ ಆ ಮನೆ ಸರ್ಚ್ ಮಾಡುವಂಥದ್ದು, ಅಟ್ the same time ಅವ್ರನ್ನ ಪಿಕ್ ಮಾಡ್ಕೊಂಬಂದು ಅವ್ರನ್ನ ವಿಚಾರಣೆಗೊಳಪಡಿಸಿ ಅವರ ಮೊಬೈಲ್ ಸೇರಿದಂತೆ ಇತರೆ ವಿವರಗಳನ್ನ ಪಡ್ಕೊಳ್ಳುವಂಥದ್ದು, ಅವರ ಆಕ್ಟಿವಿಟಿಯನ್ನ ಪರಿಶೀಲನೆ ಮಾಡುವಂಥದ್ದು ಮತ್ತು ಅವರ ಗುಂಪುಗಳು ಅಥವಾ ಗ್ಯಾಂಗ್ಗಳು, ಅಡ್ಡಾಗಳು ಇದೆಲ್ಲದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕುವಂಥದ್ದು. ಇದರಲ್ಲಿ ಬಹಳಷ್ಟು ಜನರ ಮೇಲೆ ರೌಡಿ ಶೀಟ್ ಓಪನ್ ಆಗಿರಲಿಲ್ಲ. ಹಂಗಾಗಿ ಯಾರ್ಯಾರು ಫಿಟ್ ಇದ್ದಾರೆ ಅವರೆಲ್ಲರ ಮೇಲೆ ರೌಡಿ ಶೀಟ್ ಓಪನ್ ಮಾಡ್ಲಿಕ್ಕೆ ಸೂಚನೆ ಕೊಟ್ಟಿದ್ದೀನಿ. ಇವತ್ತಿನ ಪೆರೇಡ್ ಅಲ್ಲಿ ಸುಮಾರು 350ಕ್ಕೂ ಹೆಚ್ಚು ಜನ 307 ಅಂದ್ರೆ ಹಿಂದೆ IPC ಇತ್ತು, ಈಗ ನಮ್ಮ BNS ಅಲ್ಲಿ 108 ಸೆಕ್ಷನ್ 109. ಸೊ ಕೊಲೆ ಪ್ರಯತ್ನದ ಪ್ರಕರಣ ಏನಿದೆ, ಆ ಕೊಲೆ ಪ್ರಯತ್ನದ ಪ್ರಕರಣ BNS 109 ಅಲ್ಲಿ ಈ ಹಿಂದೆ IPC 307 half murder ಅಂತ ಏನ್ ಕರೀತಾರೆ, ಆ ಎಲ್ಲ ಪ್ರಕರಣದ ಆರೋಪಿಗಳನ್ನ ಇವತ್ತು ಇಲ್ಲಿ ಪರೇಡ್ ಮಾಡಲಾಗಿದೆ. ಸುಮಾರು 350ಕ್ಕೂ ಹೆಚ್ಚು ಜನ ಭಾಗವಹಿಸಿದ್ದಾರೆ. ಇವರು ಇಲ್ಲಿ ಇದ್ದಂತವರಾದ್ರೆ ಬಹಳಷ್ಟು ಜನ ಹೊರ ಜಿಲ್ಲೆ ಮತ್ತು ಹೊರ ರಾಜ್ಯಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಿರುವಂತದ್ದು, ಕೆಲಸಕ್ಕೆ ಹೋಗಿರುವಂತದ್ದು, ಮತ್ತೆ ಕೆಲವರು ಈ ತರ ಸರ್ಚ್ ಮಾಡುವಂತ ಸಂದರ್ಭದಲ್ಲಿ ಸ್ಥಾನಿಕವಾಗಿರುವಂತದ್ದನ್ನ ಬಿಟ್ಟು ಓಡೋಗುವಂಥದ್ದು ಈ ತರದ್ದೆಲ್ಲ ಆಗಿರುತ್ತೆ. ಹಂಗಾಗಿ ಅವರೆಲ್ಲರನ್ನು ಕಳೆದ 2 ವರ್ಷಗಳಲ್ಲಿ ಭಾಗಿಯಾಗಿರುವಂತ ಸುಮಾರು 900 ಜನರ ಪ್ರತಿಯೊಬ್ಬರದ್ದು ಕೂಡ ಡಾಕ್ಯುಮೆಂಟೇಶನ್ ಮಾಡಿ, ಅದ್ರಲ್ಲಿ ಕೆಲವರು ಲೇಡೀಸ್ ಇನ್ವಾಲ್ವ್ ಆಗಿರ್ತಾರೆ, ಕೆಲವು ವಿತಿನ್ ಫ್ಯಾಮಿಲಿ ಇರ್ತವೆ, ಕೆಲವರು ಅಪ್ರಾಪ್ತರು ಇರ್ತಾರೆ. ಸೊ ಯಾರು ರೌಡಿ ಶೀಟ್ ಓಪನ್ ಮಾಡ್ಲಿಕ್ಕೆ ಅರ್ಹರಿಲ್ಲ ಅಂತ ಅನ್ಸುತ್ತೆ ಅಧಿಕಾರಿಗಳು, ಅವ್ರನ್ನ ಅಂಥವ್ರ ವಿವರಗಳನ್ನ ಹಿರಿಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಯಾರು ಫಿಟ್ ಇದ್ದಾರೆ ಅವರೆಲ್ಲರ ಮೇಲೂ ಕೂಡ ಹೊಸದಾಗಿ ರೌಡಿ ಶೀಟ್ ಓಪನ್ ಮಾಡ್ಲಿಕ್ಕೆ ನಾನು ಸೂಚನೆ ಕೊಟ್ಟಿದ್ದೇನೆ. ಮತ್ತೆ ರೌಡಿ ಶೀಟ್ ಓಪನ್ ಮಾಡಿದಂತ ಸಂದರ್ಭದಲ್ಲಿ ಅವ್ರ ಮೇಲೆ ಪ್ರಿವೆಂಟಿವ್ ಆಕ್ಷನ್ ಮಾಡುವಂಥದ್ದು, ಹ್ಯಾಬಿಚುವಲ್ ಅಫೆಂಡರ್ಸ್ ಇದ್ರೆ ಎಕ್ಸ್ಟರ್ನ್ಮೆಂಟ್ ಮಾಡುವಂಥದ್ದು, ಮತ್ತೆ ಸಾರ್ವಜನಿಕರಿಗೆ ಅವರಿಂದ ಬಹಳ ದೊಡ್ಡ ಮಟ್ಟದಲ್ಲಿ ಥ್ರೆಟ್ ಇದೆ ಅಂತಂದ್ರೆ ಗೂಂಡಾ ಆಕ್ಟ್ ಹಾಕುವಂಥದ್ದು, ಮತ್ತೆ ಈ ರೀತಿ ಕೃತ್ಯಗಳಲ್ಲಿ ತೊಡಕೊಂಡಿರುವಂತವ್ರು ಅಕಸ್ಮಾತ್ ಏನಾದರೂ ಸಂಘಟಿತವಾಗಿ ಆರ್ಥಿಕ ಲಾಭಕ್ಕಾಗಿ ರಿಪೀಟೆಡ್ ಆಗಿ ಅಫೆನ್ಸ್ ಮಾಡ್ತಿದ್ರೆ ಅವ್ರ ಮೇಲೆ ಕೋಕಾ ಕಾಯ್ದೆಯನ್ನ ಜಾರಿ ಮಾಡುವಂಥದ್ದು ಸೇರಿದಂತೆ ಬಹಳಷ್ಟು ನಮಗೆ ಮುಂಜಾಗ್ರತಾ ಕ್ರಮದಲ್ಲಿ ಅವಕಾಶಗಳಿದ್ದಾವೆ. ಅವನ್ನ ಮಾಡ್ಲಿಕ್ಕೆ ನಾನು ಸೂಚನೆ ನೀಡಿದ್ದೇನೆ. ಈಗ ಬಂದಿರುವಂತವ್ರು ಯಾರಿದ್ದಾರೆ ಅವರೆಲ್ಲರದು ರೌಡಿ ಶೀಟ್ ಇದೆಯಾ ಇಲ್ಲ ಅಂತ ಪರಿಶೀಲನೆ ಮಾಡಿ, ಇಲ್ದಿದ್ರೆ ಓಪನ್ ಮಾಡುವಂಥದ್ದು ಅಗತ್ಯ ಬಿದ್ದರೆ ಮತ್ತೆ ಮುಂಜಾಗ್ರತಾ ಕ್ರಮವಾಗಿ ಪ್ರಕರಣಗಳನ್ನು ದಾಖಲು ಮಾಡಲಿಕ್ಕೆ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಮತ್ತೆ ಅದೇ ರೀತಿ ನಾವು ಪ್ರಸಕ್ತ ಸಾಲಿನಲ್ಲಿ ನಮ್ಮಲ್ಲಿದ್ದಂಥ 1700 ಚಿಲ್ಲರ ರೌಡಿ ಶೀಟ್ಗಳಲ್ಲಿ ಸುಮಾರು 500 ಜನರ ರೌಡಿ ಶೀಟ್ಗಳನ್ನ ಕ್ಲೋಸ್ ಮಾಡಿದ್ದೀವಿ. ಯಾಕೆ ಅಂದ್ರೆ ಮುಖ್ಯವಾಹಿನಿಗೆ ಬರಬೇಕು ಅಂತ. ಯಾಕಂದ್ರೆ ಸಾಕಷ್ಟು ಜನ ಒಳ್ಳೆ ರೀತಿಯಲ್ಲಿ ತಮ್ಮ ಅಪರಾಧ ಪ್ರಕರಣಗಳನ್ನೆಲ್ಲ ಬಿಟ್ಟು ಕುಟುಂಬಸ್ಥರಾಗಿ ಸಮಾಜದಲ್ಲಿ ಯಾವುದೇ ರೀತಿ ಕಿರಿಕಿರಿ ಮಾಡ್ದಂಗೆ ಬದುಕ್ತಿರುವಂಥವ್ರು, ವಯಸ್ಸಾಗಿರುವಂಥವ್ರು, ಅನಾರೋಗ್ಯದಲ್ಲಿರುವಂಥವ್ರು, ಕುಟುಂಬಸ್ಥ ಸಮೇತರಾಗಿ ಒಂದು ಒಳ್ಳೆ ಜೀವನ ಕಂಡುಕೊಂಡು ಉದ್ಯೋಗ ಮಾಡ್ಕೊಂಡು ದುಡಿಮೆ ಮಾಡ್ಕೊಂಡಿರುವಂಥವ್ರು, ಅಂಥವರೆಲ್ಲ ರಿಪೀಟೆಡ್ ಆಗಿ ನಮ್ಮ ಹತ್ರ ಬಂದು ರಿಕ್ವೆಸ್ಟ್ ಮಾಡಿದ್ರು. ಅದ್ರ ಹಿನ್ನೆಲೆಯಲ್ಲಿ ಸುಮಾರು 500ಕ್ಕೂ ಹೆಚ್ಚು ಜನರ ಮೇಲೆ ಇದ್ದಂಥ ರೌಡಿ ಶೀಟನ್ನು ಕ್ಲೋಸ್ ಮಾಡಿದ್ದೀವಿ. ಮತ್ತೆ ಈ ವರ್ಷದಲ್ಲಿ ಸುಮಾರು 108ಕ್ಕೂ ಹೆಚ್ಚು ಜನರ ಮೇಲೆ ಓಪನ್ ಮಾಡಿದ್ದೀವಿ ರೌಡಿ ಶೀಟು. ಮತ್ತೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಓಪನ್ ಮಾಡೋ ಅಗತ್ಯ ಇದೆ. ಯಾಕಂದ್ರೆ ಈ 307 ಸೇರಿದಂತೆ ಇತರ ಗಂಭೀರ ಪ್ರಕರಣಗಳು, ಹೆಣ್ಮಕ್ಳು ಚುಡಾಯಿಸುವಂಥದ್ದು, ಆರ್ಮ್ಸ್ ಆಕ್ಟ್ ಅಲ್ಲಿರುವಂಥದ್ದು, ಪೊಲೀಸ್ ಅಥವಾ ಬೇರೆ ಯಾವುದೇ ಇಲಾಖೆ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಿರುವಂಥದ್ದು, ಮತ್ತೆ ರಾಬರಿ, ಡೆಕಾಯಿಟಿ ಈ ತರ ಗಂಭೀರ ಪ್ರಕರಣಗಳಲ್ಲಿ ಭಾಗಿಯಾಗಿರುವಂಥವ್ರು, ಅವರೆಲ್ಲರ ಮೇಲೂ ರೌಡಿ ಶೀಟ್ ಓಪನ್ ಮಾಡ್ಲಿಕ್ಕೆ ಅವಕಾಶ ಇದೆ. ಅದನ್ನು ಮಾಡ್ಲಿಕ್ಕೆ ತ್ವರಿತವಾಗಿ ಕ್ರಮ ಕೈಗೊಳ್ಳಲಿಕ್ಕೆ ನಮ್ಮ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ. ಈ ರೌಡಿ ಶೀಟರ್ಸ್ ಅಥವಾ ಈ ತರ ಗ್ರೇವ್ ಅಫೆನ್ಸಸ್ ಅಲ್ಲಿ ಇರುವಂತವ್ರ ಮೇಲೆ ಪೆರೇಡ್ ಮಾಡಿದ ತಕ್ಷಣ ಅಪರಾಧ ಕಂಟ್ರೋಲ್ ಆಗುತ್ತಾ? ಇದು ಒನ್ ಆಫ್ the method. ಯಾಕಂದ್ರೆ ಡಾಕ್ಯುಮೆಂಟೇಶನ್ ಮಾಡಿ ಎಲ್ಲರನ್ನೂ ಒಂದ್ ಕಡೆ ಕರೆಸಿದಂತ ಸಂದರ್ಭದಲ್ಲಿ ಅವ್ರಿಗೆ ಎಲ್ಲ ಒಂದ್ ಕಡೆ ನಾವು ಈ ತರ ಮಾಡಬಾರ್ದು ಅನ್ನುವಂಥದ್ದು ಒಂದು ರಿಯಲೈಸ್ ಆಗುವಂತ ಸಾಧ್ಯತೆ ಇರುತ್ತೆ. ಮತ್ತೆ ಅವ್ರದ್ದು ಡಾಕ್ಯುಮೆಂಟೇಶನ್ ಮಾಡ್ಕೊಂಡು ಅವ್ರದ್ದು ರೆಕಾರ್ಡ್ಸ್ ಅಪ್ಡೇಟ್ ಮಾಡ್ಕೊಳೋದ್ರ ಜೊತೆಗೆ ನಾನು ಕೂಡ ವೈಯಕ್ತಿಕವಾಗಿ ಅವರೆಲ್ಲರ ಜೊತೆ ಮಾತಾಡಿ ಮತ್ತೆ ಬೇರೆ ಎಲ್ಲರೂ ನಮ್ಮ ಅಧಿಕಾರಿಗಳ ಕಡೆಯಿಂದ ಸಲಹೆಗಳನ್ನ ಕೊಡಿಸಿ ಈ ತರ ಕೃತ್ಯಗಳಲ್ಲಿ ತೊಡಕಬಾರದು ಅಂತ ಒಂದು ತಿಳುವಳಿಕೆ ಹೇಳುವಂತ ಕೆಲಸ ಕೂಡ ಮಾಡ್ಲಾಗತ್ತೆ. ಅದ್ರ ಜೊತೆಗೆ ಪ್ರತ್ಯೇಕವಾಗಿ ಅವರ ಮನೆ ಸದಸ್ಯರೇನಿದ್ದಾರೆ, ಕುಟುಂಬ ಸದಸ್ಯರು, ಅವ್ರಿಗೂ ಕರೆಸ್ಬಿಟ್ಟು ಒಂದು ಸೋಷಿಯಲ್ ಕಂಟ್ರೋಲ್ ಇರಲಿ ಅನ್ನೋ ಕಾರಣಕ್ಕೆ ಇವನ್ನೆಲ್ಲ ಮಾಡ್ಲಾಗುತ್ತೆ. ಮುಂದುವರೆದು ಹುಬ್ಬಳ್ಳಿ ಧಾರವಾಡದಲ್ಲಿ ಶಾಂತಿ ನೆಲೆಸಬೇಕು, ಐಸೋಲೇಟೆಡ್ ಇನ್ಸಿಡೆಂಟ್ಸ್ ಆಫ್ ವೈಲೆನ್ಸ್ ಕೂಡ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳನ್ನ ನಾವು ಮಾಡ್ತಿದ್ವಿ. ಈ ಪ್ರಯತ್ನ ಮುಂದುವರಿಯುತ್ತೆ.
ಆರೋಪಗಳು ಮತ್ತೆ ಭಾಗಿಯಾಗ್ತಾರೆ ಅಂತ ಆಗ್ತದ?
ಅಲ್ಲ, ಈಗ ಇದರಲ್ಲಿ ಈ 307 IPC ಅಂದ್ರೆ 307 ಅನ್ನೋದೇ ಬರುತ್ತೆ. ಇವಾಗ ಹೊಸ ಕಾಯ್ದೆ BNS ಬಂದಿದೆ. ಆದ್ರೂ ಕೂಡ ಕೊಲೆ ಪ್ರಯತ್ನ ಪ್ರಕರಣ ಏನಿದೆ, ಈ ಕೊಲೆ ಪ್ರಯತ್ನ ಪ್ರಕರಣಗಳಲ್ಲಿ ಭಾಗಿಯಾಗಿರುವಂತವ್ರು ಸುಮಾರು ನಾನು 630 ಜನದ್ದು ನಾನು ರಿವ್ಯೂ ಮಾಡಿದಂತ ಸಂದರ್ಭದಲ್ಲಿ 85 ಜನ ಹ್ಯಾಬಿಚ್ ಅಂದ್ರೆ ಹಿಂದೆ ರೌಡಿ ಶೀಟ್ ಇದ್ದಂತವ್ರು ಮತ್ತೆ ಪ್ರೀವಿಯಸ್ ಕೇಸಸ್ ಇದ್ದಂತವ್ರು ಇದ್ದಾರೆ. ಅದನ್ನ ಹೊರತುಪಡಿಸಿದ್ರೆ ಸುಮಾರು 540ಕ್ಕೂ ಹೆಚ್ಚು ಜನ ಹೊಸದಾಗಿ ಫಸ್ಟ್ ಟೈಮ್ ಅಫೆನ್ಸ್ ಮಾಡಿರುವಂತವ್ರು ಇದ್ದಾರೆ. ಸೊ ಇದ್ರಲ್ಲಿ ನಾವು ಸ್ಟಡಿ ಮಾಡಿದಂತ ಸಂದರ್ಭದಲ್ಲಿ ಮತ್ತೆ ಕೇಸನ್ನ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡಿದಂತ ಸಂದರ್ಭದಲ್ಲಿ ರಿಪೀಟ್ ಅಫೆಂಡರ್ಸ್ ನ ನಾವು ಎಕ್ಸ್ಟರ್ನ್ಮೆಂಟ್ ಮತ್ತೆ ಗೂಂಡಾ ಆಕ್ಟ್ ಹಾಕ್ತಿರೋದ್ರಿಂದ ಅವರ ಒಂದು ದ್ವೇಷವನ್ನ ಸಾಧಿಸ್ಕೊಳ್ಳಿಕ್ಕೆ ಹೊಸದಾಗಿ ಕೆಲವು ಹುಡುಗರು ನಚ್ಬಿಟ್ಟು ಅಫೆನ್ಸ್ ಮಾಡಿರುವಂತದ್ದು ಕೆಲವು ಘಟನೆಗಳು ನಡೆದಿದೆ. ಸೊ ಹಂಗಾಗಿ ಅವ್ರಿಗೂ ಕೂಡ ಒಂದು ಅಲರ್ಟ್ ಇರುತ್ತೆ, ವಾರ್ನಿಂಗ್ ಇರುತ್ತೆ ಅನ್ನೋ ಕಾರಣಕ್ಕೆ ಒಂದು ಪೆರೇಡ್ ಮಾಡಲಾಗಿದೆ. ಇದ್ರಲ್ಲಿ ಇರುವಂತವ್ರು ಯಾರು ಹ್ಯಾಬಿಚುವಲ್ ಇದ್ದಾರೆ ಅವ್ರ ಮೇಲೆ ಎಕ್ಸ್ಟರ್ನ್ಮೆಂಟ್ ಮತ್ತೆ ಗೂಂಡಾ ಆಕ್ಟ್ ಕ್ರಮ ಕೈಗೊಳ್ಳಲಿಕ್ಕೆ ನಾನು ಸೂಚನೆ ಕೊಡ್ತಾ ಇದ್ದೀನಿ. ಮತ್ತೆ ಯಾರು ಫಸ್ಟ್ ಟೈಮರ್ಸ್ ಇದ್ದಾರೆ ಅವ್ರ ಮೇಲೆ ಮುಂಜಾಗ್ರತಾ ಕ್ರಮವಾಗಿ ನಾವು BNSS ಅಲ್ಲಿ ಈ ಹಿಂದೆ 107, 110 ಅಂತ ಹೇಳ್ತಿದ್ರು CrPC ಅಲ್ಲಿ. ಸೊ ಆ ರೀತಿ ಕ್ರಮ ಕೈಗೊಳ್ಳಲಿಕ್ಕೆ ನಾನು ಸೂಚನೆ ಕೊಡ್ತಾ ಇದ್ದೀನಿ.
Sir, Mantur road case.
Total ಎಷ್ಟಾಗಿದೆ? ಮಂಟೂರು ರೋಡಲ್ಲಿ ಏನ್ ನಮ್ಮ ಬೆಂಡಿಗೇರಿ ಪೊಲೀಸ್ ಠಾಣಾ ಸರ್ಹದ್ನಲ್ಲಿರುವಂತ ಮಂಟೂರು ರೋಡ್ ಹತ್ರ ಮಲ್ಲಿಕ್ ಜಾನ್ ಅಂತ ಒಬ್ಬ 27-28 ವರ್ಷ ವಯಸ್ಸಿನ ಒಬ್ಬ ಹುಡುಗಂದು ಕೊಲೆ ಮಾಡಿದ್ರು. ಆ ಪ್ರಕರಣದಲ್ಲಿ ಈವರೆಗೆ 11 ಜನರ ದಸ್ತಗಿರಿ ಆಗಿದೆ. ಮತ್ತೆ ಇನ್ನು ಪ್ರಮುಖ ಆರೋಪಿಗಳಲ್ಲಿ ಇಬ್ರು ಪ್ರಮುಖ ಆರೋಪಿಗಳನ್ನ ವಶಕ್ಕೆ ತಗೊಂಡು ವಿಚಾರಣೆ ಮಾಡ್ತಾ ಇದೀವಿ. ಅದು ಅವ್ರ ಪಾತ್ರ ಕನ್ಫರ್ಮ್ ಆಗಿ ಅವ್ರನ್ನ ನಾವು ಅರೆಸ್ಟ್ ಮಾಡಿದಂತ ಸಂದರ್ಭದಲ್ಲಿ ಅದ್ರ ಬಗ್ಗೆ ಮಾಹಿತಿ ನಿಮ್ಗೆ ಕೊಡ್ತೀವಿ. ವಶಕ್ಕೆ ತಗೊಂಡು ವಿಚಾರಣೆ ಮಾಡ್ತಾ ಇದೀವಿ. ಅವರು ಯಾರು ಅನ್ನುವಂಥದ್ದು ಈಗಷ್ಟೇ ನನಗೆ ಮಾಹಿತಿ ಬಂದಿದೆ. ಅವ್ರ ಪಾತ್ರ ಏನಿದೆ ಅನ್ನೋದು ಕನ್ಫರ್ಮ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡುವಂತ ಸಂದರ್ಭ ಬಂತು ಅಂದ್ರೆ ಅರೆಸ್ಟ್ ಮಾಡಿದಂತ ಸಂದರ್ಭದಲ್ಲಿ ಮಾಹಿತಿ ನೀಡ್ತೀವಿ.
ನಮ್ಮ 3 ಕೋಟಿ ರೂಪಾಯಿ ಆಗಿತ್ತು.
19ನೇ ತಾರೀಕು ಒಬ್ಬ ಸುದಿನ್ ಅನ್ನುವಂಥ ಒಬ್ಬ ವ್ಯಕ್ತಿ, ಕೇರಳ ಮೂಲದವನು, ಬೆಳಗಾವಿ ಜಿಲ್ಲೆ ಸೇರಿದಂತೆ ಬಹಳಷ್ಟು ತಾಲೂಕು ಹೆಡ್ ಕ್ವಾರ್ಟರ್ ಇರುವಂತ ಜ್ಯುವೆಲರಿ ಶಾಪ್ಸ್ಗೆ ಜ್ಯುವೆಲ್ಸ್ ಅನ್ನ ಡೆಲಿವರಿ ಮಾಡಿದ್ದಾನೆ. ಡೆಲಿವರಿ ಮಾಡಿದಂತ ಸಂದರ್ಭದಲ್ಲಿ ಅವನು ಹುಬ್ಬಳ್ಳಿ ಓಲ್ಡ್ ಬಸ್ ಸ್ಟ್ಯಾಂಡ್ ಏನಿದೆ ಇವಾಗ ರಿನೋವೇಟ್ ಆಗಿದೆ, ಅದ್ರ ಎದುರು ಇರುವಂತ ರೇಣುಕಾ ಅನ್ನೋ ಒಂದು ಲಾಡ್ಜ್ ಅಲ್ಲಿ ಉಳ್ಕೊಂಡಿದ್ದಾನೆ. ಅಲ್ಲಿಂದ ಹೊರಗಡೆ ಬಂದು ಅಯೋಧ್ಯೆ ಹೋಟೆಲ್ ಸ್ವಲ್ಪ ಮುಂಭಾಗ ಬಂದಾಗ ಏಕಾಏಕಿ ಒಂದು ಎರ್ಟಿಗಾ ಗಾಡಿಯಲ್ಲಿ ಬಂದಂತ ಮೂರ್ನಾಲ್ಕು ಜನ ವ್ಯಕ್ತಿಗಳು, ನಾವು ಯಾವುದೋ ಒಂದು ನಿರ್ದಿಷ್ಟ ಇಲಾಖೆಯ ಅಧಿಕಾರಿಗಳಿದ್ದೀವಿ, ನಿಮ್ಮ ಹತ್ರ ಇರುವಂತ ವಸ್ತುಗಳದ್ದು ಪರಿಶೀಲನೆ ಮಾಡಬೇಕು ಅಂತಂದು ಅವನ್ನ ಗಾಡಿಲಿ ಹತ್ತಿಸ್ಕೊಂಡು ನಂತರ ಅವನ ಹತ್ರ ಇದ್ದಿದ್ದ ಬ್ಯಾಗ್ ಅನ್ನ ಕಿತ್ಕೊಂಡು ಅಲ್ಲಿಂದ ಅವನ್ನ ಬೆಳಗಾಂ ರೋಡಲ್ಲಿ ಇಳಿಸೋಗಿದ್ದಾನೆ ಇಬ್ಬರನ್ನ. ಸೊ ಈ ಒಂದು ಕೃತ್ಯದ ಸಂಬಂಧ ನಾವು ಸಬರ್ಬನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ. ಅವರು ಘಟನೆ ನಡೆದ ತಕ್ಷಣ ಕಂಪ್ಲೇಂಟ್ ಕೊಟ್ಟಿಲ್ಲ. ಅವರು ಸಂಬಂಧಪಟ್ಟವ್ರ ಹತ್ರ ಎಲ್ಲ ಚರ್ಚೆ ಮಾಡಿ, ಅವ್ರ ಓನರ್ಗಳು ಯಾರಿದ್ದಾರೆ ಅವ್ರಗಳ ಜೊತೆ ಎಲ್ಲ ಚರ್ಚೆ ಮಾಡಿ 2-3 ದಿನ ಆದ್ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಷ್ಟಾಗಿಯೂ ಕೂಡ ನಮ್ಮ 3 ಪ್ರತ್ಯೇಕ ತಂಡಗಳು ಆರೋಪಿಗಳನ್ನ ಹುಡುಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಅವರು ಇನಿಷಿಯಲಿ ಬೇರೆ ಬೇರೆ ಇಲಾಖೆ ಅಧಿಕಾರಿಗಳಂತ ಹೇಳಿದ್ರು. ಕಂಪ್ಲೇಂಟ್ ಕೊಡುವಂತ ಸಂದರ್ಭದಲ್ಲಿ ನಾವು ಇಡೀ ಅಧಿಕಾರಿಗಳು ಅಂತ ಹೇಳ್ಬಿಟ್ಟು ನಮ್ಮನ್ನ ಗಾಡಿ ಒಳಗೆ ಹತ್ಕೊಳ್ಲಿಕ್ಕೆ ಹೇಳಿದ್ರು ಅಂತ. ಹಂಗಾಗಿ ಪ್ರಕರಣ ತಗೊಂಡು ನಾವು ಅತ್ಯಂತ ಗಂಭೀರವಾಗಿ ಭೇದಿಸುವಂತ ಪ್ರಯತ್ನ ಮಾಡ್ತಾ ಇದೀವಿ. ಆದಷ್ಟು ಬೇಗ ಪ್ರಕರಣವನ್ನು ಪತ್ತೆ ಮಾಡ್ತೀವಿ.
ಇಬ್ಬರನ್ನೇನೋ ವಶಕ್ಕೆ ತೆಗೆದುಕೊಂಡು.
ಇಲ್ಲ, ಆ ಇಬ್ರು ಯಾರು ಅಂದ್ರೆ ಇವರೇ ಯಾರು ವಿಕ್ಟಿಮ್ಸ್ ಇದ್ರಲ್ಲ, ಆ ವಿಕ್ಟಿಮ್ಸ್ ಅನ್ನ ವಿಚಾರಣೆಗೆ, ಯಾಕಂದ್ರೆ ಅವರು ಹೇಳುವಂತ ಮಾಹಿತಿ ಮತ್ತೆ ಅವ್ರು ಕೊಡ್ತಿದ್ದಂತಹ ಡೀಟೇಲ್ಸ್ ಅದೆಲ್ಲ ಸ್ವಲ್ಪ ವ್ಯತ್ಯಾಸ ಇತ್ತು. ಹಂಗಾಗಿ ಅದನ್ನೆಲ್ಲ ಕನ್ಫರ್ಮೇಶನ್ ಮಾಡ್ಲಿಕ್ಕೆ ಅವ್ರನ್ನೂ ಕೂಡ ವಿಚಾರಣೆಗೆ ಒಳಪಡಿಸಿದೀವಿ. ಯಾಕಂದ್ರೆ ಈ ತರ ಪ್ರಕರಣಗಳಲ್ಲಿ ಎಷ್ಟೋ ಸರಿ ಸುಳ್ಳು ಪ್ರಕರಣ ಕೊಡುವಂಥದ್ದು ಮತ್ತೆ ಅವ್ರುಗಳೇ ಇನ್ವಾಲ್ವ್ ಆಗಿರುವಂಥದ್ದು ಆ ಥರದ್ದೆಲ್ಲ ಸಾಧ್ಯತೆ ಇದೆ. ಸೊ ಇದರಲ್ಲಿ ಯಾವ ಯಾರು ಮಹಾರಾಷ್ಟ್ರ ಮೂಲದ ಒಂದು ಟೀಮ್ ಈ ಕೃತ್ಯವನ್ನ ಎಸಗಿರುವಂತದ್ದು ನಮಗೆ ಈಗ ಸದ್ಯದ ಮಾಹಿತಿಯಿಂದ ತಿಳಿದು ಬಂದಿದೆ. ಆದಷ್ಟು ಬೇಗ ಪ್ರಕರಣವನ್ನು ಪತ್ತೆ ಮಾಡಲಾಗುತ್ತೆ.
ಸರ್, ವ್ಯಾಪಾರಿನ ಏನಾದರೂ
ಇನ್ಸಿಡೆಂಟ್ ಆದ ದಿನಾನೇ ಸರ್, ಇನ್ಸಿಡೆಂಟ್ ಆದ ದಿನ ನಿಮ್ಗೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದ್ರೆ ಬಿಲ್ ತೊಗೊಂಬಾ, ಅವಾಗ ನಾ ಕಂಪ್ಲೇಂಟ್ ಕೊಡ್ತೀನಿ.
ಇಲ್ಲ, ಈಗ ಇನ್ಸಿಡೆಂಟ್ ಆದ ದಿನ ಅವರು ಠಾಣೆಗೆ ಬಂದು ಮಾಹಿತಿ ನೀಡಿದ್ದಾರೆ. ನೀಡಿದ ತಕ್ಷಣ ನಮ್ಮವರು ಕಾರ್ಯಪ್ರವೃತ್ತರಾಗಿ CCTV ಸೇರಿದಂತೆ ಆ ವಾಹನ ಯಾವ ಡೈರೆಕ್ಷನ್ ಹೋಗಿದೆ ಅದನ್ನೆಲ್ಲ ಪತ್ತೆ ಮಾಡುವಂಥದ್ದು ಮಾಡಿದ್ದಾರೆ. ಬಟ್ ಅವರು ನಾವು ಬಿಲ್ ತಗೊಂಡು ಆಮೇಲೆ ನಮ್ಮ ಯಾರು ಸಂಬಂಧಪಟ್ಟವರಿದ್ದಾರೆ ಅವ್ರಿಗೆ ಮಾತಾಡ್ಕೊಂಡು ಮತ್ತೆ ಬರ್ತೀವಿ ಅಂತ 2-3 ದಿನ ಟೈಮ್ ತಗೊಂಡು ನಂತರ ಬಂದು FIR ಕೊಟ್ಟಿದ್ದಾರೆ.
ಸರ್, ವ್ಯಾಪಾರಿನ ಏನಾದರೂ ಇನ್ವಾಲ್ವ್ ಆದ್ರೆ ಈ ಕಂಪ್ಲೇಂಟ್ ಏನು ಕೊಟ್ಟಿದ್ದಾರೆ?
ಯಾರು? ಅದು ನೋಡಿ, ಈ ತರ ಪ್ರಕರಣಗಳಲ್ಲಿ ನನ್ನ ಅನುಭವದಲ್ಲಿ ಯಾವ ಸಾಧ್ಯತೆನೂ ನಾವು ತಳ್ಳಿ ಹಾಕಕ್ಕಾಗಲ್ಲ. ಈ ಹಿಂದೆ ಒಂದು ಪ್ರಕರಣ ದಾಖಲಾಗಿತ್ತು ನಮ್ಮ ಹುಬ್ಳಿ ಟೌನ್ ಅಲ್ಲಿ. ಆಗ ಆ ಡ್ರೈವರು ಮತ್ತೆ ಡ್ರೈವರ್ ಜೊತೆ ಇಬ್ರು ಬಂದಿದ್ರು, ಅದ್ರಲ್ಲಿ ಒಬ್ಬ ಇನ್ವಾಲ್ವ್ ಆಗಿದ್ದ. ಸೊ ನಾನು ಬಹಳಷ್ಟು ಈ ತರ ಪ್ರಕರಣಗಳು ನೋಡಿದಂತ ಸಂದರ್ಭದಲ್ಲಿ, ಯಾಕಂದ್ರೆ ಸ್ಪೆಸಿಫಿಕ್ ಆಗಿ ಇಷ್ಟು ಹಣ ಅಥವಾ ಬಂಗಾರ ಇಟ್ಕೊಂಡು ಮೂವ್ಮೆಂಟ್ ಆಗ್ತಿರುವಂತದ್ದು ಇಂಟರ್ನಲ್ ಇನ್ಫಾರ್ಮೇಶನ್ ಇಲ್ದಲೇ ಹೊರಗಡೆ ಹೋಗಲ್ಲ. ಹಂಗಾಗಿ ಯಾವ ಸಾಧ್ಯತೆನೂ ತಳ್ಳಿ ಹಾಕಕ್ಕಾಗಲ್ಲ. ನಾವು ಆರೋಪಿಗಳೆಲ್ಲ ಸಿಕ್ಕ ಮೇಲೆ ಯಾರು ಈ ಕೃತ್ಯ ಮಾಡಿದ್ದಾರೆ ಅನ್ನುವಂಥದ್ದು ಪತ್ತೆ ಮಾಡ್ಲಿಕ್ಕೆ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ.
ಈಗ ಎರ್ಟಿಗಾ ಕಾರ್ ಡ್ರೈವರ್ ಸಿಕ್ಕಿದ್ದಾರೆ?
ಇಲ್ಲ.